ಕೆ.ಆರ್.ಪೇಟೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಿಂದ ರೈತನ ಮೇಲೆ ಹಲ್ಲೆ ಆರೋಪ ಹಿನ್ನೆಲೆ ತಾಲೂಕಿನ ಶೀಳನೆರೆ ಹೋಬಳಿಯ ತೆಂಡೆಕೆರೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸತೀಶ್ ವಿರುದ್ಧ ಗ್ರಾಮ ಪಂಚಾಯಿತಿ ಸದಸ್ಯರು ಮತ್ತು ನೌಕರರ ಆರೋಪ ಮಾಡಿದರು. ತೆಂಡೆಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಾದನೂರು ಗ್ರಾಮದ ಸುರೇಶ್ ಹಲ್ಲೆಗೊಳಗಾದಂಥ ರೈತನಾಗಿದ್ದು, ರೈತ ಸುರೇಶ್ ತಮ್ಮ ಮನೆಯ ಈ ಖಾತಾ ದಾಖಲೆಗಳನ್ನು ಕೇಳಲು ಹೋದಾಗ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಕಪಾಳಕ್ಕೆ ಹೊಡೆದು ಕೆಳಗೆ ಬೀಳಿಸಿದಾಗ ಸ್ಥಳದಲ್ಲಿದ್ದ ಗ್ರಾಮ ಪಂಚಾಯಿತಿ ಸದಸ್ಯರು ರಕ್ಷಣೆ ಮಾಡಿ ಆಸ್ಪತ್ರೆಗೆ ದಾಖಲಿಸಿರುವುದಾಗಿ ತಿಳಿಸಿದ್ದಾರೆ.
ಧಿಕ್ಕಾರ, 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 ಧಿಕ್ಕಾರ! ಭ್ರಷ್ಟ ಅಧಿಕಾರಿಗೆ, ಭ್ರಷ್ಟ ಅಧಿಕಾರಿಗೆ, ಲಂಚಕೋರ ಪಿಡಿಯುಗೆ, ಲಂಚಕೋರ ಪಿಡಿಯುಗೆ.
ಪಂಚಾಯಿತಿಯಲ್ಲಿ ಪ್ರತಿಯೊಂದಕ್ಕೂ ಹಣಕ್ಕೆ ಬೇಡಿಕೆ ಇಟ್ಟು ದಬ್ಬಾಳಿಕೆ ನಡೆಸುತ್ತಿದ್ದಾರೆ ಅಂತ ಆರೋಪಿಸಿರುವ ಸದಸ್ಯರು ಮತ್ತು ಸ್ಥಳೀಯರು ಇಂತಹ ಭ್ರಷ್ಟ ಅಧಿಕಾರಿಯನ್ನ ಕೂಡಲೇ ಅಮಾನತು ಮಾಡಬೇಕು, ಇಲ್ಲದಿದ್ದರೆ ತಾಲೂಕು ಪಂಚಾಯತ್ ಕಚೇರಿ ಮುಂದೆ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆ ನೀಡಿರುವ ಸದಸ್ಯರು ಘಟನೆ ಸಂಬಂಧ ತಾಲೂಕು ಪಂಚಾಯತ್ ಸಹಾಯಕ ನಿರ್ದೇಶಕ ಡಾಕ್ಟರ್ ನರಸಿಂಹರಾಜು ಸ್ಥಳಕ್ಕಾಗಮಿಸಿ ಮಾಹಿತಿ ಪಡೆದು ವರದಿ ಸಲ್ಲಿಸುವುದಾಗಿ ಹೇಳಿಕೆ ನೀಡಿದರು.
ಆಫೀಸಲ್ಲಿ ಕೆಲಸ ಮಾಡ್ತಿದ್ದೋ, ಪಿ ಡಿ ಒ ಚೇಂಬರಲ್ಲಿ ಕೂತಿದ್ರು. ನಾನು ಜಗಣ ಇಲ್ಲೇ ಕೂತಿದ್ರು, ನಾನು ಇಲ್ಲಿ ಕೂತಿದ್ದೆ, ಜಗಣ ಅಲ್ಲಿ ಕೂತಿತ್ತು. ಸುರೇಶಣ್ಣ ಆ ಕಡೆಯಿಂದ ಬಂದರು. ಇಲ್ಲಿ ಬೇರೆಯವರು ಚಡಂಬೇರೆಯವರು ಎರಡು ಜನ ಇದ್ದರು, ಗುಂಡಣ್ಣನೂ ಇತ್ತು ಇಲ್ಲಿ ನಮ್ಮ ಸದಸ್ಯರು. ಆ ಸುರೇಶಣ್ಣ ಬಂದು ಪಾಪ ಅಲ್ಲಿ ನಿಂತ್ಕೊಂಡು, ಸರ್ ಒಂದು ವಾರದಿಂದ ಕೊಡ್ತೀನಿ ಅಂತ ಅಂದರೆ ಈಗ ಕೊಡಿ ಸಾ, ಈ ಸ್ವತ್ತ ನನಗೆ ಬೇಕು ಅಂತ ಅಲ್ಲಿ ಬಾಗಿಲು ನಿಂತ್ಕೊತು. ಇವ್ರು ಅಲ್ಲಿ ಹೋಗಿ ನಿಂತವ್ರು ಅಷ್ಟೇ, ಕೂತಿದ್ದವ್ರು ಅಲ್ಲಿ ಹೋಗಿ ನಿಂತ್ಕೊಂಡ್ರು ನಮಸ್ಕಾರ ಅಂದೇಟಿಯ ಮಾತಾಡೋಕ್ಕೆ ಅಂತ. ಅವ್ರಲ್ಲಿ ಪಾಪ ಹೊರಿಕಂಡು ನಿಂತಿತ್ತು. ಹೊರಿಕಂಡು ನಿಂತಾಗ ಇವ್ರು ಏನು ಅನ್ನಲ್ಲ, ಎರಡು ಕ್ಯಾಪಾಲ್ ಕೊಡೋದು ಸರ್.
ಯಾರಿಗೆ?
ನಮ್ಮ ಅದು ಸುರೇಶ್ ಅಣ್ಣಂಗೆ ಪಿ ಡಿ ಅವರು.
ಯಾರು? P D O.
ಹೌದು, ಸತೀಶ್ ಕುಮಾರ್ ಅಂತ
ಏನು ಅವ್ರ ಹೆಸರು?
ಸತೀಶ್ ಕುಮಾರ್.
ಹೊಡೆದವರು, ಕೆ ಎಸ್ ಕುಮಾರ್ ಅಂತ.
ನಿಮ್ಮ ಹೆಸರು? ಏನು ಮಾಡ್ಕೊಂಡಿದ್ದೀರಿ ಇಲ್ಲಿ
ಇವ್ರ ಕಾರ್ಯದರ್ಶಿ.
ನಾನು ಕಾರ್ಯದರ್ಶಿ ಸರ್.
ನೀವು?
ನಾನು ಕಂಪ್ಯೂಟರ್ ಆಪರೇಟರ್.
ನಿಮ್ಮ ಹೆಸರು?
ಜಗದೀಶ್ ಅಂತ.
ಈ ಘಟನೆಯಲ್ಲಿ ಹಲ್ಲೆಗೊಳಗಾದ ಸುರೇಶ್ ಪುತ್ರ ನಂದನ್ ಕುಮಾರ್ ಪಿಡಿಒ ಸತೀಶ್ ವಿರುದ್ಧ ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರು ಸಲ್ಲಿಕೆ ಮಾಡಿದ್ದಾರೆ.
ಪಂಚಾಯತಿ ಮೂರುವರೆಯಿಂದ ನಾಲ್ಕು ಗಂಟೆ ಒಳಗಡೆ ಒಂದು ಘಟನೆ ನಡೆದಿತ್ತು. ಆ ಘಟನೆಗೆ ಸಿ ಅವ್ರಿಗೂ ಕೂಡ ಕಾಲ್ ಮಾಡಿದ, ಸಿ ಅವರು ಫಿಟ್ ಮಾಡಿಲ್ಲ. ಇ ಅವ್ರಿಗೂ ಕೂಡ ನಾಲ್ಕೈದು ಸಾರಿ ಫೋನ್ ಮಾಡಿದಾಗ ನರಸಿಂಹರಾಜನ್ ಅವ್ರನ್ನ ಕಳಿಸಿದ್ದಾರೆ. ಸಿ ಒ ಅವರು ಬಂದು ಇದು ತನಿಖೆ ಮಾಡೋವರೆಗೂ ಪಿ ಡಿ ಒನ ಒಳಗಡೆ ಕೂಡೋದಿಲ್ಲ, ಬೇರೆ ಪಿ ಡಿ ಒನೇ ಹಾಕಿ ಅದು ಪಂಚಾಯತಿಗೆ ಪ್ರತಿಭಟನೆ ಸಿ ಒ ಬರೋವರೆಗೂ ನಿಲ್ಲೋದಿಲ್ಲ.
ಪಂಚಾಯತಿ ಬೀಗ ಹಾಕಿ ನಾಳೆ.
ಪ್ರತಿಭಟನೆ ನಾಳೆ ನಾಡ್ದು ಯಾವತ್ತು ಸಿ ಒ ಬಂದು ಗಮನಕ್ಕೆ ಬರೋ ಅಂದು ಇಲ್ಲಿ ತೆಂಡೆಕೆರೆ ಪಂಚಾಯತಿ ಬರೋ ಗಂಟು ಪ್ರತಿಭಟನೆ ನಡೆಯುತ್ತದೆ.
ಕಾರಣಕ್ಕೂ ನಮ್ಮ ಯಾರು ಕಾರ್ಯನಿರ್ವಾಹಕ ಅಧಿಕಾರಿಗಳು ಯಾರಿಂದಲೂ ಯಾವ ಯಾವುದೇ ಕಾರಣಕ್ಕೂ ದುಡ್ಡನ್ನು ಯಾವುದೂ ಕೇಳ್ತಾ ಇಲ್ಲ. ಒಂದನೇದು, ಅವ್ರು ಎಲ್ಲ ಏನೋ ಸತ್ಯಕ್ಕೆ ದೂರವಾದಂಥ ವಿಚಾರಗಳನ್ನು ಪಿ ಡಿ ಅವರು ಹೇಳಿರ್ತಾರೆ. ಈಗ ನೀವು ಹೇಳಿರೋಂಥ ವಿಚಾರಗಳು ಎಲ್ಲವನ್ನೂ ಕೂಡ ನೀವು ಲಿಖಿತವಾಗಿ ಕೊಟ್ಟರೆ.